Hi guys, welcome to Keerthi Kiran vlogs. ನಾನು ಬೆಳಗ್ಗೆಯಿಂದ ಬ್ಲಾಗ್ಸ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕೆಲಸ ಎಲ್ಲ ಮಾಡಬೇಕು, ಊರಲ್ಲಿ ಇದ್ದೀನಿ ಇವಾಗ. ನಿನ್ನೆ ಊರಿಗೆ ಬರೋದು 7 ಗಂಟೆ ಆಯಿತು. 7 ಗಂಟೆ 7:30 ಆಗಿತ್ತು ನಾನು ಊರಿಗೆ ಬಂದಾಗ. ಅದಕ್ಕೆ ಬ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಮತ್ತು ಇವಾಗ ಮಾಡ್ತೀನಿ ಬನ್ನಿ ಗೈಸ್. ಇದೇ ನೋಡಿ ಗೈಸ್, ನಮ್ಮ ಮನೆ ಸುತ್ತ ಇರೋದು ಒಂದು ಖಾಲಿ ಸೈಟ್ ಇದೆ. ಖಾಲಿ ಸೈಟು ಅಲ್ಲೆಲ್ಲ ಮರಳೆಲ್ಲ ಹಾಕಿದ್ದಾರೆ, ಆಮೇಲೆ ಹಸುಗುಲ್ಲು ಹಾಕಿದ್ದಾರೆ. ಇದು ನಮ್ಮ ಅಪ್ಪಾಜಿ ಟ್ರಾಕ್ಟ್ರು. ನಮ್ಮ ಅಪ್ಪಾಜಿ ಅಂದರೆ ನಮ್ಮಮ್ಮ ಇದ್ದಾರಲ್ಲ, ಅವ್ರ ಅಕ್ಕ ಗಂಡದು. ಅದು ನಮ್ಮ ಹಸು ಗೈಸ್. ಇದೇ ನೋಡಿ ಫ್ರೆಂಡ್ಸ್, ಇವಾಗ ಕರು ಹಾಕಿದ್ದೆ. ಇದ್ರ ಹೆಸರು ಗಂಗೆ ಗೈಸ್. ಇದ್ರ ಅಮ್ಮ ಇತ್ತು ಗೌರಿ ಅಂತ, ಅದನ್ನು ಕೊಟ್ಬಿಟ್ವಿ. ಇವಾಗ ಕರು ಹಾಕಿದೆ, ಅದಕ್ಕೆ ಸುಸ್ತಾಗ್ಬಿಟ್ಟಿದೆ. ಓಯ್, ಇದು 3 ಮಂತ್ಸ್ ಆಯಿತು ಗೈಸ್ ತಗೊಬಂದು. ಇದು ಅಷ್ಟೇ ನೋಡಿ, ಇವಾಗ ತೋರಿಸಿದ್ನಲ್ಲ ಅದ್ರ ಮಗಳಿದು, ಅದ್ರ ಮಗಳಿದು. ಚುಟ್ಟಿ ಮರಿ, ಚುಟ್ಟಿ ಮರಿ ಇದು. ಮನೆಯೆಲ್ಲ ಕ್ಲೀನ್ ಮಾಡಬೇಕು ಗೈಸ್. ಇವಾಗ ಕಸ ಹೊಡೆದು ನಮ್ಮ ಅಜ್ಜಿ ಪಾತ್ರೆ ತೊಳೆದು ಬಟ್ಟೆ ಒಗೆದು ಹೋಗಿದ್ದಾರೆ, ಕೆಲ್ಸಕ್ಕೆ ಹೋದರು. ನಾನು ಇವಾಗ ಕೆಲಸ ಮಾಡಿ ನಮ್ಮ ದೊಡ್ಡಮ್ಮ ನಾಷ್ಟ ಮಾಡ್ತಾಯಿದ್ದಾರೆ. ನಮ್ಮ ದೊಡ್ಡಮ್ಮ ಅಂದರೆ ನಮ್ಮ ಮಮ್ಮಿ ಅವರು ನಾಷ್ಟ ಮಾಡ್ತಾಯಿದ್ದಾರೆ, ತಿನ್ನಕ್ಕೆ ಹೋಗ್ಬೇಕು. ನಮ್ಮ ತಾತ ಮಾಲೆ ಹಾಕ್ಸ್ಕೊಂಡಿದ್ದಾರಲ್ಲ ಗೈಸ್, ಅದಕ್ಕೆ ನಾವು ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ. ಮನೆ ನಮ್ಮ ತಾತ ಹೋಗೋದು ಯಾವಾಗ ಅಂದರೆ ಬುಧವಾರನೋ ಮಂಗಳವಾರನೋ ಹೋಗ್ತಾರೆ. ಅದಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ. ಇನ್ನೊಂದೇನೋ ಗೊತ್ತಾ ಗೈಸ್, ನಮ್ಮ ಮನೇಲಿ ಎತ್ತುಗಳು ಕೂಡ ಇದೆ. ಅದು ನಮ್ಮ ಅಣ್ಣ ತಗೊಂಡೋಗಿದ್ದಾರೆ ಕಡ್ಡಿ ಕಡ್ಕೊಂಬರೋಕ್ಕೆ, ಅಂದರೆ ಜೋಳದ ಕಡ್ಡಿನ. ಅದು ಆಮೇಲೆ ತೋರಿಸ್ತೀನಿ, ಮತ್ತೆ ಇನ್ನೊಂದು ಸಲ ತೋರಿಸ್ತೀನಿ ಅದನ್ನು. ಈಗ ನಾವು ಹಾಲು ಕರಿತೀವಲ್ಲ, ಅದನ್ನು ತೋರಿಸಿದ್ದೀನಿ. ಇದೇ ನೋಡಿ ಫ್ರೆಂಡ್ಸ್ ನಮ್ಮ ಎತ್ತುಗಳು.
ಗೈಸ್, ಹೊಲ್ದ ಹತ್ರ ಹೋಗಿದ್ನಲ್ಲ, ಅಲ್ಲಿ ನವಿಲು ಕಾಣಿಸ್ತಿತ್ತು, ಆದರೆ ಸ್ವಲ್ಪ ಸ್ವಲ್ಪ ಕಾಣಿಸ್ತಿತ್ತು. ವಿಡಿಯೋ ಮಾಡೋವರೆಗೆ ಅದು ರೆಕ್ಕೆ ಎಲ್ಲ ಮುಚ್ಕೊಬಿಡ್ತು ಗೈಸ್.
ಗಂಡವಿಲು.
ಇದೇ ಗೈಸ್ ನಮ್ಮ ಹೊಲ, ಅಂದರೆ ನಮ್ಮ ದೊಡ್ಡಪ್ಪ ಹೊಲ ಇದೇನೆ. ನಾನು ಅಲ್ಲಿಗೆ ಹೋಗಿದ್ದೆ ನಿಮಗೆಲ್ಲ ತೋರಿಸೋಣ ಅಂತ.
ಇದೇ ನೋಡಿ ಫ್ರೆಂಡ್ಸ್ ನಮ್ಮ ಹೊಲ ಇದು,
ಹಾಗೆ ನಮ್ಮ ದೊಡ್ಡಮ್ಮ ಎಲ್ಲ ಹುಲ್ ಕಟ್ ಮಾಡ್ತಿದ್ರು ಅಲ್ಲೇ.
ಅಂದರೆ ನಮ್ಮ ದೊಡ್ಡಪ್ಪಾಜಿ ಹೊಲ.
ನಾನು ನವಿಲು ನೋಡ್ಬಿಟ್ಟು ತುಂಬ ಖುಷಿ ಆಯಿತು.
ಇದು ನಮ್ಮ ದೊಡ್ಡಮ್ಮ, ಅಂದರೆ ನಮ್ಮ ಮಮ್ಮಿ.
ಹಾಗೆ ಅಲ್ಲಿ ನೀರು ಹರಿತಿದೆಯಲ್ಲ, ಅಲ್ಲೂ ನೀರು ಹೋಗ್ತಾ ಇರಲಿಲ್ಲ.
ಹಸು ಹುಲ್ ಕಟ್ ಮಾಡ್ತಾವ್ರೆ.
ನಾನು ನಮ್ಮ ದೊಡ್ಡಪ್ಪಗೆ ಹೇಳ್ಬಿಟ್ಟು ಕಡ್ಡಿ ಚುಚ್ತೀನಿ ಅಂದ್ಬಿಟ್ಟು ಚುಚ್ತಾ ಇದ್ದೆ, ಆದರೆ ಚುಚ್ಚೋಕ್ಕಾಗಿಲ್ಲ.
ಇವಾಗ ಕರು ಹಾಕೈತಲ್ಲ ಅದು.
ನಮ್ಮ ಅಣ್ಣನೂ ಕೂಡ ಹುಲ್ಲು ಕಟ್ ಮಾಡ್ತಿದ್ದಾರೆ, ಹಾಗೆ ನಮ್ಮ ದೊಡ್ಡಮ್ಮನೂ ಕೂಡ ಹುಲ್ಲು ಕಟ್ ಮಾಡ್ತಾರೆ. ಅವಾಗೆ ಹೊಲದಿಂದ ಮನೆಗೆ ಬಂದ್ವಿ. ಮನೆಗೆ ಬಂದು ನಮ್ಮ ದೊಡ್ಡಮ್ಮ ದೋಸೆ ಹಾಕ್ತಾಯಿದ್ದಿದ್ದು, ನಾನು ಹಾಕ್ತೀನಿ ಕೊಡಿ ಮಮ್ಮಿ ಅಂದ್ಬಿಟ್ಟು ಈಸಿ ನಾನು ದೋಸೆ ಹಾಕ್ತಾಯಿದ್ದೆ. ಆ ದೋಸೆ ಶೇಪೇ ಬರ್ತಿರ್ಲಿಲ್ಲ. ನೀನೇನು ಈ ಶೇಪ್ ಹಾಕ್ತಾಯಿದ್ದೀಯ ಅಂತ ನಮ್ಮ ದೊಡ್ಡಮ್ಮ ನನ್ನ ಆಡ್ಕೊತಾಯಿದ್ರು. ಅದಕ್ಕೆ ಪರವಾಗಿಲ್ಲ ಬಿಡು ಮಮ್ಮಿ, ನಾವೇ ತಿನ್ನೋದು ತಾನೇ ಅಂತ ನಾನು ಹೇಳ್ತಾಯಿದ್ದೆ. ಕಮೆಂಟ್ ಮಾಡಿ ಗೈಸ್, ದೋಸೆ ಶೇಪ್ ಹೇಗಿದೆ ಅಂತ. ಅದ್ರ ಜೊತೆ ಟೊಮೊಟೊ ಪಲ್ಯನೂ ಕೂಡ ಮಾಡಿದರು. ನಮ್ಮಜ್ಜಿ ಟೊಮೊಟೊ ತೊಗೊಬಂದಿದ್ರು, ಹಾಗೆ ಪಲ್ಯನೂ ಟೊಮೊಟೊ ಪಲ್ಯ ಮತ್ತು ದೋಸೆ ಮಾಡಿದರು. ದೋಸೆ ತಿಂದು ಆಮೇಲೆ ನಮ್ಮಣ್ಣದು ಬರ್ತಡೇ ಇತ್ತು 2ನೇ ತಾರೀಕು. ನಮ್ಮ ಅಣ್ಣ ಫ್ರೆಂಡ್ಸ್ ಇರಲಿಲ್ಲ ಅಂದ್ಬಿಟ್ಟು ಇವತ್ತು ಬಂದಿದ್ದರು. ಹಾಗೆ ಹಾಲು ಕರಿ ಟೈಮ್ ಆಯಿತು ಅಂತ ನಮ್ಮ ದೊಡ್ಡಮ್ಮ ಹಾಲು ಕರಿಯೋಕೆ ಬಂದರು. ಅದು ಸ್ವಲ್ಪ ವೀಡಿಯೋ ಎಲ್ಲ ಕವರ್ ಮಾಡಿದೆ. ನಾನು ಇದಕ್ಕೆ ಭಯ ಆಗಿ, ಇವಾಗ 3 ಮಂತ್ಸ್ ಆಗಿದೆಯಲ್ಲ, ಭಯ ಆಗಿ ಇದರಲ್ಲಿ ನಾನು ಕರಿಯೋಕ್ಕೆ ಹೋಗಿಲ್ಲ. ಅದಕ್ಕೆ ಭಯ ಆಯಿತು ಅಂದ್ಬಿಟ್ಟು ಸುಮ್ಮನೆ ದೂರ ಬಂದ್ಬಿಟ್ಟೆ. ನೆಕ್ಸ್ಟ್ ಇನ್ನೊಂದು ಹಸುಲ್ ಕರೀತಾರೆ, ನಮ್ಮದು ಅವಾಗಿತ್ತಲ್ಲ ಅದ್ರ ಮಗಳೂಲಿ, ಅದ್ರಲ್ಲಿ ನಾನು ಒಂದು ಜಗ್ ಮೇಲೆ ಅರ್ಧ ಕರೆದೆ ಅಷ್ಟೇ. ಅದರಲ್ಲಿ ಏನೂ ಮಾಡ್ತಿರಲಿಲ್ಲ, ಕರಿಬೋದಿತ್ತು. ಆದರೆ ಇವಾಗ ಇದಿದೆಯಲ್ಲ ಅದು ಕರು ಹಾಕಿದೆಯಲ್ಲ, ಅದಕ್ಕೆ ನಾವು ಕರಿಯೋಕ್ಕಾಗಲ್ಲ ಅಂದ್ಬಿಟ್ಟು ಅದೆಲ್ಲ ಬಿಗಿ ಇತ್ತು, ಕರಿಯೋಕ್ಕಾಗ್ತಾ ಇರಲಿಲ್ಲ.
Rupees 90 received on PhonePe.
ಅದಕ್ಕೇ ಸುಮ್ಮನೆ ಬಿಟ್ಬಿಟ್ಟೆ ಸಾಕು.
ಗೈಸ್ ನೋಡಿ ಗೈಸ್, ಅದು ಕರೆದ್ರೂ ಬರ್ತಿಲ್ಲ. ಅದು ಕೊಟ್ಟೆ ಎಸ್ಬಿಟ್ಟೈತೆ, ಅದಕ್ಕೆ ಬರ್ತಾ ಇಲ್ಲ. ಬತ್ತು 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 ಬತ್ತು. ಏಯ್ ಬಾ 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 ಬಾ.
ನನ್ನ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಮನೇಲಿ ಕೂತಿದ್ದೀನಿ, ನಮ್ಮ ಅಜ್ಜಿ ಮಲಗಿದ್ದಾರೆ. Thank you for watching guys.